ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗೆ ಅಶ್ಲೀಲ ಸನ್ನೆ ಮಾಡಲಾಗಿದೆ. ಅಶ್ಲೀಲ ಸನ್ನೆಯನ್ನ ತೋರಿಸಿದ್ದಂತ ಕಾರು ಚಾಲಕನನ್ನ ಇದೀಗ ಬಂಧಿಸಲಾಗಿದೆ. ಆತನ ಹೆಸರು ಹರ್ಷ ಅಂತ. ಅಕ್ಷತಾ ರವಿಕುಮಾರ್ಗೆ ಅಶ್ಲೀಲ ಸನ್ನೆಯನ್ನ ಮಾಡಿದ್ದ ಈ ಚಾಲಕ. ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಇವರು Akshatha Ravikumar. ಈ ಘಟನೆ ನಡೆದಿರೋದು ಗೋಪಾಲನ್ ಮಾಲ್ ಬಳಿ ನಿನ್ನೆ ಸಂಜೆ ನಡೆದಿರುವಂತ ಘಟನೆ ಇದು. ಈ ಸಂಬಂಧ Chamarajpet ಯಲ್ಲಿ FIR ಕೂಡ ದಾಖಲಾಗಿತ್ತು. ಟ್ರಾಫಿಕ್ ನಿಯಮವನ್ನ ಉಲ್ಲಂಘಿಸಿ ಕಾರು ಚಲಾಯಿಸ್ತಾ ಇದ್ದ ಹರ್ಷ ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಅಶ್ಲೀಲ ಸನ್ನೆ ತೋರಿಸಿದ್ದ ಆಸಾಮಿ. ಆತನ ಕಾರ್ ನಂಬರ್ ಹೀಗಿದೆ, KA 41 M 4191 ನಂಬರ್ನ ಕಾರು. ಈ ಕಾರನ್ನ ಚಲಾಯಿಸ್ತಾ ಇದ್ದ ಚಾಲಕನ ಹೆಸರು ಹರ್ಷ ಅಂತ. ಇದೀಗ ಆತನನ್ನ ಬಂಧಿಸಲಾಗಿದೆ. ಎಷ್ಟು ಅಸಭ್ಯವಾಗಿ ವರ್ತಿಸಿದ್ದ ನೋಡಿ. ಟ್ರಾಫಿಕ್ ರೂಲ್ಸ್ ಅನ್ನ ಬ್ರೇಕ್ ಮಾಡಿ ಬರ್ತಾ ಇದ್ದ. ಇದನ್ನ ಪ್ರಶ್ನೆ ಮಾಡಿದ್ದಕ್ಕೆ ಒಬ್ಬ ಹೆಣ್ಣು ಮಗಳಿಗೆ ಈ ರೀತಿಯಾಗಿ ಅಶ್ಲೀಲ ಸನ್ನೆ ಮಾಡೋದು ಆತನ ಮನಸ್ಥಿತಿ ಹೇಗೆ ಅಂತ ತೋರಿಸುತ್ತೆ. ಯುವ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿಯವರು ಅಕ್ಷತಾ ಅಂತ. ರೋಡ್ನಲ್ಲಿ ಈ ರೀತಿಯಾಗಿ ಟ್ರಾಫಿಕ್ ರೂಲ್ಸ್ಗಳನ್ನ ಬ್ರೇಕ್ ಮಾಡಿ ಹೋಗ್ತಾ ಇದ್ದ ಒಬ್ಬ ವ್ಯಕ್ತಿಗೆ ಪ್ರಶ್ನೆ ಮಾಡಿದ್ದಾರೆ ಅವರು. ಇಷ್ಟೇ, ಆತ ಹೋಗ್ತಾ ಇರಬೇಕಾದ್ರೆ ಯಾವ ರೀತಿಯಾಗಿ ಅಶ್ಲೀಲ ಸನ್ನೆ ತೋರಿಸ್ತಾನೆ ನೋಡಿ. ಆತ ಮಾಡಿರುವಂತ ತಪ್ಪಿಗೆ ಇದಾಗಲೇ ಆತನನ್ನ ಬಂಧಿಸಿದ್ದಾರೆ, FIR ಕೂಡ ದಾಖಲಾಗಿದೆ. ಬಟ್ ಇದೆಲ್ಲ ಎಷ್ಟು ಮಟ್ಟಿಗೆ ಸರಿ ಅಂತ. ಒಂದ್ ಕಡೆ ರೋಡ್ ರೇಜ್ ಪ್ರಕರಣಗಳು ನಡೀತಾ ಇರುತ್ತೆ. ಹೆಚ್ಚಾಗಿ ಈ ಸಮಸ್ಯೆಗಳನ್ನ ಅನುಭವಿಸುವುದು ಹೆಣ್ಮಕ್ಳು. ಇಲ್ಲೂ ಕೂಡ ಹಾಗೆ. ಮತ್ತೊಂದು ವಾಹನದಲ್ಲಿ ಹೆಣ್ಮಕ್ಳಿದ್ದಾರೆ, ತಾನು ಸಭ್ಯನಾಗಿರ್ಬೇಕು ಅಥವಾ ಯಾವ ರೀತಿಯಾಗಿ ವರ್ತನೆಯನ್ನ ತೋರಿಸ್ಬೇಕು ಅನ್ನುವಂಥ ಲೀಸ್ಟ್ ಸೆನ್ಸ್ ಕೂಡ ಈ ವ್ಯಕ್ತಿಯಲ್ಲಿ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಬಾಯಿ ತುಂಬಾ ನಗಾಡ್ಕೊಂಡು ಅಶ್ಲೀಲ ಸನ್ನೆ ಮಾಡಿ ಮುಂದಕ್ಕೆ ಹೋಗಿದ್ದಾನೆ. ಇವೆಲ್ಲವೂ ಕೂಡ ಈ Chamarajpet ಯಲ್ಲಿ FIR ಕೂಡ ದಾಖಲಾಗಿದೆ. ಈ ಬಗ್ಗೆ ಡೀಟೇಲ್ಸ್ ಅನ್ನ ಪಡೆದುಕೊಳ್ತಾ ಹೋಗ್ತೀನಿ. ಪ್ರತಿನಿಧಿ ಶಿವಪ್ರಸಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಶಿವಪ್ರಸಾದ್, ಇದಾಗಲೇ FIR ದಾಖಲಾಗಿದೆ, ಆತನ ಮೇಲೆ ಏನ್ ಕ್ರಮ ತೆಗೆದುಕೊಳ್ತಾ ಇದ್ದಾರೆ, ಜೊತೆಗೆ ಇಂಥವುಗಳು ನಡಿಬಾರ್ದು ಅಂತ ಮುಂದೆ ಕೂಡ?
ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಗೆ ಅಶ್ಲೀಲ ಸನ್ನೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಆ ಚಾಲಕನ ಹರ್ಷ ಎಂಬಾತನನ್ನ Chamrajpet ಪೊಲೀಸರು ಬಂಧಿಸಿರ್ತಕ್ಕಂಥದ್ದು. Akshatha Ravikumar ಏನೇ ಅಶ್ಲೀಲವಾಗಿ ಸಿಂಬಲ್ ತೋರಿಸಿದಂತಹ ಚಾಲಕ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಅಂತ ಈಕೆ ನಿನ್ನೆ ಗೋಪಾಲನ್ ಮಾಲ್ ಬಳಿ ನಿನ್ನೆ ಸಂಜೆ 4 ಗಂಟೆ ವೇಳೆಗೆ ತೆರಳಿಸಿದಂತ ವೇಳೆಯಲ್ಲಿ ಆತ ರ್ಯಾಶ್ ಡ್ರೈವಿಂಗ್ ಅನ್ನ ಮಾಡ್ತಿರ್ತಾನೆ. ಇದನ್ನ ಪ್ರಶ್ನೆ ಮಾಡಿದಂತ ಆಕೆಗೆ ಅಶ್ಲೀಲ ಸಿಂಬಲ್ ಅನ್ನ ತೋರಿಸಿ ಆತ ಮೂವ್ ಆಗ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆಕೆ ಅದನ್ನ ವಿಡಿಯೋ ಕೂಡ ಮಾಡ್ತಾರೆ ತಮ್ಮ ಮೊಬೈಲ್ ನಲ್ಲಿ. ಆ ಬಳಿಕ ಪ್ರಶ್ನೆಯನ್ನ ಮಾಡಿದಂತ ಸಂದರ್ಭದಲ್ಲೂ ಕೂಡ ಆತ ಉದ್ದಟತನವನ್ನು ತೋರಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಆಕೆ Chamarajpet Police ಠಾಣೆಗೆ ಬಂದು ದೂರನ್ನ ನೀಡಿದಂತ ಬಳಿಕ FIR ಅನ್ನು ದಾಖಲಿಸಿ ಈಗಾಗಲೇ Chamrajpet ಪೊಲೀಸರು ಕೂಡ ಆತನನ್ನ ಬಂಧಿಸಿರ್ತಕ್ಕಂಥದ್ದು.
Okay, thank you Shivaprasad ಮಾಹಿತಿಗಾಗಿ.